ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇದೆಲ್ಲ ಸಾಂಬಾರ್ ಪುಡಿ ಮತ್ತು ಮಟನ್ ಪುಡಿನ ಹಾಕಿಡೋಣ ಅಂತೇಳಿ ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ದೆ. ಭಾನುವಾರ ತೊಳೆದಿಟ್ಟಿರೋದು, ಸೋಮವಾರ, ಮಂಗಳವಾರ, ಬುಧವಾರ, ಇವತ್ತು ತುಂಬಿಡೋಣ ಅಂತೇಳಿ ಇಡ್ತಾ ಇದ್ದೀನಿ. ಹಾಗೆ ಒಂದು ಟಿಶ್ಯೂ ಪೇಪರ್ ತೊಗೊಂಡು ನೀಟಾಗಿ ಒರೆಸ್ಬಿಡೋಣ ಅಂತೇಳಿ ಒರೆಸ್ತಾ ಇರೋದು. ಹಾಗೆ ಕೈಗೆ ಗ್ಲೌಸ್ ಇದೆ, ಅದು ಎಲ್ಲೆಲ್ಲೋ ಇದೆ. ಅದಕ್ಕೆ ಒಂದು ಪ್ಲಾಸ್ಟಿಕ್ದು ಪೇಪರ್ ಇರುತ್ತೆ ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಅಷ್ಟು ಟೈಟ್ ಬರಲ್ಲ, ಗ್ಲೌಸ್ ಆದರೆ ಚೆನ್ನಾಗಿರುತ್ತೆ. ಈಗ ಯಾರಾದನ್ನ ಹುಡುಕೊಂಡು ಎತ್ಕೊಬರ್ತಾರೆ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ. ಅಂದರೆ ನಾನು ಸಂಡೇ ಏನು ಮಾಡಿದೆ ಅಂದರೆ, ಸಾಂಬಾರ್ ಪುಡಿ ಮಟನ್ ಪುಡಿ ಏನಿದೆ ಅದು ಬ್ಯಾಗ್ ತೊಗೊಂಡೋಗ್ಬಿಟ್ಟು ಕಿಚನಲ್ಲಿ ಜಾಗ ಇಲ್ವಲ್ಲ, ಅದರಿಂದ ಬೆಡ್ರೂಮಲ್ಲಿ ಇಟ್ಟಿದ್ದೆ. ಬೆಡ್ರೂಮ್ ಹೇಗಿದ್ರು ನಮ್ಮದು ಸ್ಟೋರ್ ರೂಮ್ ಅಲ್ವಾ, ಅದರಿಂದ ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ಟಿದ್ದೆ. ನೆನಪೇ ಆಗ್ತಾ ಇರಲಿಲ್ಲ. ರೂಮಿಗೆ ಹೋದಾಗಷ್ಟೇ ಅದು ಸ್ಮೆಲ್ ಬರುತ್ತೆ ನೋಡಿ, ಸಾಂಬಾರ್ ಪುಡಿದು ತುಂಬ ಸ್ಮೆಲ್ ಬರುತ್ತೆ, ಒಂದೊಳ್ಳೆ ಘಮ ಬರುತ್ತೆ. ಮಟನ್ ಪುಡಿದು ಆ ಥರ ಏನೂ ಸ್ಮೆಲ್ ಬರೋದಿಲ್ಲ. ಸಾಂಬಾರ್ ಪುಡಿ ನೀವು ರೋಡಲ್ಲಿ ಹೋಗ್ತಾ ಇದ್ರೂ ಅಲ್ಲೆಲ್ಲಾದರೂ ಹತ್ರದಲ್ಲಿ ಫ್ಲೋರ್ ಮಿಲ್ ಏನಾದರೂ ಇದ್ದರೆ, ಅಂದರೆ ಮಿಲ್ ಏನಾದರೂ ಇದ್ದರೆ, ಪೌಡ್ರ್ ಏನಾದ್ರು ಮಾಡ್ತಾಯಿದ್ರೆ ಏನು ಘಮ ಘಮ ಅಂತ ಬರ್ತಾ ಇರ್ತದೆ. ಆದರೆ ಮಟನ್ ಪುಡಿದು ಆ ಥರ ಏನು ಘಮ ಬರಲ್ಲ. ಓಕೆ, ಇವಾಗ ಇದನ್ನು ಇದರಲ್ಲಿ ಹಾಕಿ ಇಡ್ತೀನಿ. ನಿಮಗೂ ಕೂಡ ಹಾಗೆ ತೋರಿಸ್ತೀನಿ ಯಾವ ಥರ ಫಿಲ್ ಮಾಡಿ, ಅಂದರೆ ತುಂಬಿಸಿ ಇಡಬೇಕು ಅಂತ ಹೇಳಿ. ಓಕೆ, ಇವಾಗ ನಾನು ಸಾಂಬಾರ್ ಪುಡಿ ಮತ್ತು ಮಟನ್ ಪುಡಿ ಏನಿದೆ ಅದೆರಡೂ ಕೂಡ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ. ನಾನು ಇಲ್ಲಿ ಫಸ್ಟು ಏನು ಮಾಡಿದೆ ಅಂದರೆ, ಸಾಂಬಾರು ಪುಡಿ ಫಸ್ಟು ಕರೆಕ್ಟ್ ಸಾಂಬಾರು ಪುಡಿನ ಬಾಕ್ಸಲ್ಲಿ ಕವರಿಂದ ಸುರಿದಿಟ್ಬಿಟ್ಟೆ. ನಾನು ಕವರಲ್ಲೇ ಇಡಬೇಕಿತ್ತು ಫಸ್ಟು, ನನಗೆ ಐಡಿಯಾ ಗೊತ್ತಾಗಿಲ್ಲ. ಆಮೇಲೆ ಅಂದ್ಕೊಂಡೆ, ವಾ ನಾನು ಕವರಲ್ಲಿ ತೆಗೆದು ಬಾಕ್ಸಿಗೆ ಹಾಕ್ಬಾರ್ದಿತ್ತು, ಅದೇ ಥರನೇ ಕವರ್ ಏನಿದೆ ಹಾಗೇ ಬಾಕ್ಸಲ್ಲಿ ಇಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದರೆ ಸುರಿದು ಬಿಟ್ಟಿದ್ನಲ್ಲ, ಮತ್ತೆ ಬಿಡು ಏನಕ್ಕೆ ಕವರ್ಗೆ ಹಾಕಿ ಮತ್ತೆ ಇಡೋದು ಅಂತೇಳಿ ನಾನು ಸುಮ್ಮನೆ ಆಗಿಬಿಟ್ಟೆ. ಇವಾಗ ನಾನು ಸಾಂಬಾರು ಪುಡಿ, ಈಗ ಫಸ್ಟ್ ಹಾಕಿರುವಂಥದ್ದು ಸಾಂಬಾರು ಪುಡಿ. ಸಾಂಬಾರು ಪುಡಿ ಏನಂದರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀವಿ, ಪ್ರತಿಯೊಂದಕ್ಕೂ ಸಾಂಬಾರು ಪುಡಿನೇ ಯೂಸ್ ಮಾಡುವಂಥದ್ದು. ಮಟನ್ ಪುಡಿ ಸ್ವಲ್ಪ ಕಡಿಮೆನೇ, ನಾನ್ ವೆಜ್ ಮಾಡಿದ್ರೆ ಅಷ್ಟೇ ಅಲ್ವಾ ಮಟನ್ ಪುಡಿ ಯೂಸ್ ಮಾಡುವಂಥದ್ದು. ಅದಕ್ಕೆ ಸಾಂಬಾರು ಪುಡಿನ ಅಕ್ಕ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ. ಒಂದು ನನ್ನ ಪ್ರಕಾರ ಒಂದು 5 kg ಇದೆ ಅಂತ ಅಂದ್ಕೊಂಡಿದ್ದೀನಿ, 5 kg ಅಷ್ಟಿದೆ. ಇವಾಗ ನಾನು ಸಾಂಬಾರು ಪುಡಿ ಏನಿದೆ ನೀಟಾಗಿ ಏರ್ ಹೋಗಬಾರ್ದು. ಏರೋದ್ರೆ ಏನಾಗುತ್ತೆ ಅಂದರೆ ಅದು ಅಂದರೆ ಗಾಳಿ ಹೋದರೆ ಫುಲ್ಲು ಹುಳ ಆಗೋದು, ಹಾಳಾಗೋದು ಆ ಥರ ಆಗ್ತಿರುತ್ತೆ. ಅದರಿಂದ ನಾನು ಈ ಥರ ನೀಟಾಗಿ ಎಷ್ಟು ಪ್ರೆಸ್ ಮಾಡೋಕ್ಕಾಗುತ್ತೆ ನಿಮಗೆ ಅಷ್ಟು ಪ್ರೆಸ್ ಮಾಡಿ ಪೌಡ್ರನ್ನ ಹಿಡಿ. ಸುಮ್ಮನೆ ಹಾಗೆ ಫ್ರೀಯಾಗಿ ತುಂಬಿ ಇಟ್ಬಿಡಬೇಡಿ. ಹಾಗೆ ಹೀಗೆ ನಾನು ಎಷ್ಟು ನೋಡಿ ಫುಲ್ ನೀವು ಫಸ್ಟ್ ನೋಡಿದಾಗ ಒಂದು ತುಂಬ ಹತ್ತತ್ರ ಆಗಿತ್ತು, ಅದು ಬಾಕ್ಸ್ ತುಂಬ ಆಗಿತ್ತು. ಇವಾಗ ನೀಟಾಗಿ ಅದನ್ನ ಪ್ರೆಸ್ ಮಾಡಿ ಇಟ್ಟ ಮೇಲೆ ಅದು ನೋಡಿ ಎಷ್ಟು ಆಗಿದೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ಒಂದು ಅರ್ಧಕ್ಕಿಂತ ಜಾಸ್ತಿ ಇದೆ, ಅಂದರೆ ಮುಕ್ಕಾಲು ಭಾಗಕ್ಕಿಂತ ಕಡಿಮೆ ಇದೆ, ಅಂದರೆ ಫುಲ್ ಆಗಿಲ್ಲ ಅಲ್ಲಿ, ಅರ್ಧಕ್ಕಿಂತ ಜಾಸ್ತಿ ಇದೆ. ನನಗೆ ಫಸ್ಟು ಐಡಿಯಾ ಬರಲಿಲ್ಲ, ಅಂದರೆ ಸಾಂಬಾರು ಪುಡಿನ ಹಾಗೆ ಕವರಲ್ಲೇ ಇಟ್ಬಿಡ್ತಾಯಿದ್ದೆ. ಈ ಥರ ಪ್ರೆಸ್ ಮಾಡಿಟ್ಟರೆ ಏನಂದರೆ ಗಾಳಿ ಆಡೋದಿಲ್ಲ ಅಲ್ಲ, ಅದರಿಂದ ಏನಾಗುತ್ತೆ ಬೇಗ ಹುಳ ಆಗೋದಿಲ್ಲ ಅಷ್ಟೇ. ಸಾಂಬಾರು ಪುಡಿ ಮತ್ತು ಮಟನ್ ಪುಡಿ ಎಲ್ಲ ನಾವು ವರ್ಷಕ್ಕೆ ಒಂದೇ ಸರಿ ಮಾಡಿಸುವಂಥದ್ದು. ಒಂದು 6 ತಿಂಗ್ಳಿಗೆ ಒಂದು ಸರಿ ಮಾಡಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು, ಯಾಕೆಂದರೆ ಘಮ ಇರುತ್ತೆ, ಚೆನ್ನಾಗೂ ಇರುತ್ತೆ. ವರ್ಷಕ್ಕೊಂದು ಸರಿ ಮಾಡಿಸ್ಕೊಂಡ್ರೂ ಚೆನ್ನಾಗಿರುತ್ತೆ, ಆದರೆ ಏನಾಗಲ್ಲ. ಆದರೆ ಆದಷ್ಟು 6 ತಿಂಗಳು ಮಾಡಿಸ್ಕೊಂಡ್ರೆ ಬೆಸ್ಟು. ಅಮ್ಮ ಅಕ್ಕ ಎಲ್ಲ ಹೇಗೆ ಅಂದರೆ ವರ್ಷಕ್ಕೊಂದು ಸರಿ ಈ ಥರ ಸಮ್ಮರೆಲ್ಲ ಬಂದಾಗ ಈ ರೀತಿ ಮಾಡಿಟ್ಕೊಬಿಡ್ತಾರೆ. ಅದರಿಂದ ನನಗೆ ಸಾಂಬಾರು ಪುಡಿ ಆ ಥರ ಮಾಡಿದ್ಮೇಲೆ ನನಗೆ ಸ್ವಲ್ಪ ಐಡಿಯಾ ಬಂತು. ಅದಕ್ಕೆ ನಾನೀಗ ಮಟನ್ ಪುಡಿನ ನೋಡಿ ಹಾಗೆ ಕವರ್ ಜೊತೆನೇ ಹಾಗೆ ನೀಟಾಗಿ ಪ್ರೆಸ್ ಮಾಡಿ ಅದನ್ನು ಕ್ಯಾಪ್ ಹಾಕಿ ಇಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಗಾಳಿ ಹೋಗಲ್ಲ ಮತ್ತು ಬೇಗನೂ ಹುಳ ಆಗಲ್ಲ. ಒಂದು ವರ್ಷ ತನಕ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆ ನೀಟಾಗಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸ್ಮೆಲ್ಲು ಕೂಡ ಹಾಗೆ ಇರುತ್ತೆ.
ಟೈಮ್ ಬಂದು ಇವಾಗ 1 ಗಂಟೆ ಆಗ್ತಾಯಿದೆ. ಅವತ್ತು ತಲೆ ಮಾಂಸ ತಂದಿದ್ರು ನೋಡಿ, ಅದ್ರದ್ದು ಬ್ರೈನ್ನ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ, ಇವಾಗ ತೆಗೆದು ನೀರಲ್ಲಿ ಇಟ್ಟಿದ್ದೀನಿ. ಇದು ಮತ್ತು ಎಗ್ಗೆಲ್ಲ ಹಾಕಿ ಎಗ್ ಬುರ್ಜಿ ಮಾಡೋಣ ಅಂತೇಳಿ ಬ್ರೈನ್ ಮತ್ತು ಮೊಟ್ಟೆ ಸೇರಿಸಿ ಎಗ್ ಬುರ್ಜಿ ಮಾಡುವಂಥದ್ದು. ಹಾಗೆ ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಬೇಕು, ಮತ್ತು ಒಂದು ಟೊಮೆಟೊ ಬೇಕು. ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅದಕ್ಕೆ ಸುಮ್ಮನೆ ಇದ್ದೀನಿ. ಅಷ್ಟೊತ್ತಿಗೆ ಇದು ಸಾಫ್ಟ್ ಆಗುತ್ತೆ. ಅಷ್ಟರಲ್ಲಿ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೋತೀನಿ. ನೀವು ಬ್ರೈನೆಲ್ಲ ಮಾಡುವಾಗ ಸ್ವಲ್ಪ ನೋಡಿಕೊಂಡು ಈ ಥರ ಓಪನ್ ಮಾಡಿ ಈ ಥರ ನೋಡಿ, ಅಲ್ಲೇನಾದರೂ ಹುಳ, ಒಂದೊಂದ್ಸರಿ ಹುಳ ಇರುತ್ತೆ ಬ್ರೈನಲ್ಲಿ, ನೋಡಿಕೊಂಡು ಕ್ಲೀನ್ ಮಾಡಿ. ಕ್ಲೀನ್ ಅಂದರೆ ಸ್ವಲ್ಪ ಹಿಂಗೆ ಹಿಂಗೆ ಓಪನ್ ಮಾಡಿದ್ರೆ ನೋಡಿ, ಈ ಥರ ಓಪನ್ ಮಾಡಿದ್ರೆ ಕಾಣಿಸುತ್ತೆ ಸೈಡಲ್ಲಿ ಹುಳ ಏನಾದರೂ ಇದೆಯಾ ಅಂಥೇಳಿ. ಹುಳ ಎಲ್ಲ ಏನಿಲ್ಲ ಅಂದರೆ ನೀಟಾಗಿ ಆರಾಮಾಗಿ ಸೇಮ್ ಎಗ್ ಬುರ್ಜಿ ಹೇಗೆ ಮಾಡ್ತೀವಿ ಹಾಗೆ ಮಾಡಿ ಇವಾಗ ನಾನು ಮಾಡ್ತೀನಿ. ಓಕೆ, ಕಟ್ ಮಾಡಿ ಎಲ್ಲ ಇಡ್ತೀನಿ, ಆಮೇಲೆ ಎಗ್ ಬುರ್ಜಿನ ಮಾಡ್ತೀನಿ. ಓಕೆ, ಹಾಂ, ಇದು ಬಂದು ಸುಮಾರು ನಾನು 12:15 ಅನಿಸುತ್ತೆ ಆವಾಗ ಆಂಟಿ ನನಗೆ ಫೋನ್ ಮಾಡಿದರು, ಮುಂದೆ ಮನೆ ಆಂಟಿ, ಈ ಥರ ಸೀರೆ ಆಂಟಿ ಬಂದಿದ್ದಾರೆ ನೋಡು, ನಿನಗೇನಾದರೂ ಸೀರೆ ಬೇಕಾ ಅಂತ ಹೇಳಿ. ಅದಕ್ಕೆ ನಾನು ಫೋನಲ್ಲೇ ಹೇಳ್ಬಿಟ್ಟೆ ಆಂಟಿಗೆ, ಇಲ್ಲ ಆಂಟಿ ನನಗೆ ಸೀರೆ ಎಲ್ಲ ಬೇಡ, ನಿಮಗೆ ಗೊತ್ತು ನಾನು ಸೀರೆ ಹೆಚ್ಚಾಗಿ ಉಡೋದು ಇಲ್ಲ, ಬೇಡ ನನಗೆ ಅವಶ್ಯಕತೆ ಇಲ್ಲ ಇವಾಗ ಅಂತ ಅಂದೆ. ಆಮೇಲೆ ಆಂಟಿ ಬಂದು ನೋಡು ಅಂತ ಅಂದರು. ಆಮೇಲೆ ಆಂಟಿ ಸೀರೆ ಆಂಟಿ ಇದ್ದಾರಲ್ಲ, ಅವರು ಕೂಡ ಫೋನ್ ಇಸ್ಕೊಬಿಟ್ಟು, ರೇಖಾ ಬಾ ಸೀರೆ ತಗೋ, ನನ್ನ ಹತ್ರ ಒಂದು ಸೀರೆ ತಗೋ ನೆನಪಾಗಿರುತ್ತೆ ಅಂತೆಲ್ಲ ಹಿಂಸೆ ಮಾಡ್ತಾನೆ ಇದ್ದರು. ನಾನು ಇಲ್ಲ ಇಲ್ಲ ಬೇಡ ಅಂದ್ರೂ ಬಂದು ನೋಡು ಒಂದು ಸರಿ, ನೀ ತಗೋಬೇಡ, ಬಂದು ನೋಡು ಬಂದು ನೋಡು ಅಂತ ಹೇಳ್ತಾಯಿದ್ರು. ಹಾಂ ಸರಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಹೋದೆ. ಹೋಗ್ಬಿಟ್ಟು ನಾನು ಸೀರೆಗಳೆಲ್ಲ ತೊಗೊಳಲ್ಲ, ಅಂದರೆ ನಾನು ಬಟ್ಟೆಗೆ ಜಾಸ್ತಿ ದುಡ್ಡನ್ನ ಇನ್ವೆಸ್ಟ್ ಮಾಡೋದಿಲ್ಲ. ಆಯಿತು ಅವರು ಹೇಳ್ತಾಯಿದ್ರಲ್ಲ ಅಂತೇಳಿ ಹೋಗಿದ್ದೆ. ಹೋಗಿ ನೋಡಿಕೊಂಡು ನೋಡಿದೆ, ಅವರು ತಗೋ ಕಡಿಮೆಗೆ ಹಾಕ್ಕೊಡ್ತೀನಿ, ನಿನಗೆ ಏನು ರೇಟಿಗೆ ಕೇಳ್ತೀಯ ಕೇಳು, ನಾನು ಮಾತಾಡ್ತೀನಿ ನಿನಗೆ ಅಂತ ಅವರು ಸೀರೆ ಆಂಟಿ ಹೇಳ್ತಾನೆ ಇದ್ದರು. ನಾನು ಇಲ್ಲ, ನಾನು ಇವ್ರನ್ನೇ ಕೇಳಿ ಆಂಟಿ, ನಾನು ಸೀರೆ ಹೆಚ್ಚಾಗಿ ಉಡೋದು ಇಲ್ಲ, ಇಲ್ಲ ನನಗೆ ಬೇಡ ಅಂತ. ಆದರೆ ಸುಮ್ಮನೆ ಹಾಗೆ ನೋಡಿಕೊಂಡು ಬಂದೆ. ಆಮೇಲೆ ಆಂಟಿಗೆ ಹೇಳ್ತಾ ಇದ್ದೆ, ನೀವು ತೊಗೊಳ್ಳಿ, ನೀವಾದರೆ ಆಂಟಿ ಸ್ವಲ್ಪ ಸೀರೆ ಎಲ್ಲ ಅಲ್ಲಿ ಇಲ್ಲಿ ದೇವಸ್ಥಾನ ಹೋದ್ರೆಲ್ಲ ಸೀರೆ ಉಡ್ತಾ ಇರ್ತಾರೆ, ಅದಕ್ಕೆ ನೀವು ತೊಗೊಳ್ಳಿ, ನಾವಾದರೆ ದೇವಸ್ಥಾನಕ್ಕೆ ಹೋದ್ರೂ ಡ್ರೆಸ್ ಹಾಕ್ಕೊಂಡು ಹೋಗ್ತೀವಿ, ಅದರಿಂದ ಬೇಡ ಅಂತ ಹೇಳ್ದೆ. ಅದಕ್ಕೆ ಆಂಟಿ ಅವಳು, ನಾನು ಹೇಳ್ದೆ ಕಣೆ ಇದು ಅವಳು ತೊಗೊಳ್ಳಲ್ಲ ಅಂತ, ಆದರೂ ಇವರೇ ಕರಿ ನೋಡಲಿ, ಅಂದರೆ ಸೀರೆನ ನೋಡಲಿ, ನೋಡಿದ್ರೆ ಸ್ವಲ್ಪ ತೊಗೋಬೋದೇನೋ ಅಂತ ಅವರಿಗೆ. ಆಮೇಲೆ ಇಲ್ಲ ಅಂತೇಳಿ ಒಂದು 10 ನಿಮಿಷ ಮಾತಾಡಿಕೊಂಡು, ಹಾಗೆ ನಾನು ಇದು ಬ್ರೈನ್ ಫ್ರೈ ಎಲ್ಲ ಮಾಡಬೇಕಿತ್ತಲ್ಲ, ಅದಕ್ಕೆ ನಾನು ಇಲ್ಲ ಆಂಟಿ ಬರ್ತೀನಿ, ಟೈಮ್ ಆಗ್ತಿದೆ, ಇನ್ನು ಮೋಹನ್ ಮಾಮ ಬಂದುಬಿಡ್ತಾರೆ ಊಟಕ್ಕೆ ಅಂತೇಳಿ ಒಂದು 10 ನಿಮಿಷ ಕೂತಿದ್ದು ನಾನು ಬಂದ್ಬಿಟ್ಟೆ. ಆಮೇಲೆ ಆಂಟಿ ಅಲ್ಲೇ ಕೂತ್ಕೊಂಡಿದ್ರು. ಅಂದರೆ ಸಿಂಪಲ್ ಸ್ಯಾರಿಗಳು, ಸಿಂಪಲ್ ಸ್ಯಾರಿ ಅಲ್ಲ, ಸ್ವಲ್ಪ ಚೆನ್ನಾಗಿರೋದು ಒಂದೆರಡು ಸ್ಯಾರಿ ಇತ್ತು, ಅದನ್ನ ನೋಡ್ತಾಯಿದ್ರು. ನೋಡಿ ತೊಗೊಳ್ಳಿ ನೀವು ಅಂದ್ಬಿಟ್ಟು ನಾನು ಮನೆಗೆ ಬಂದ್ಬಿಟ್ಟೆ. ಇಲ್ಲಿ ನಾನು ಮನೆಗೆ ಬಂದು ಇಲ್ಲಿ ನಾನು ಬ್ರೈನ್ನ ಫ್ರೈ ಮಾಡ್ತಾಯಿದ್ದೀನಿ. ಇದು ನಿಮಗೆ ಗೊತ್ತು, ಸಂಡೇ ತಲೆ ಮಾಂಸ ತಂದಿದ್ರಲ್ಲ, ಆವಾಗ ನಾನು ಬ್ರೈನ್ನ ಫ್ರೈ ಮಾಡಲಿಲ್ಲ, ಅದನ್ನು ತೆಗೆದು ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ ಮಂಗಳವಾರ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ಮಂಗಳವಾರ ಮಾಡಲಿಲ್ಲ, ಅದು ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ನೆನಪೇ ಇರೋಲ್ಲ. ಅದಕ್ಕೆ ಬುಧವಾರ ಇದು ನೆನಪಾಗಿ ಬುಧವಾರ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸೇಮ್ ನೀವು ಎಗ್ ಬುರ್ಜಿ ಹೇಗೆ ಮಾಡ್ತೀರಾ ಅದೇ ಥರನೇ ಮಾಡ್ಕೊಳ್ಳಿ. ನಾನಿಲ್ಲಿ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸಿಂಪಲ್ಲಾಗೂ ಕೂಡ ಮಾಡ್ತಾಯಿದ್ದೀನಿ ಅಷ್ಟೇ. ಈರುಳ್ಳಿ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡರು ಅಥವಾ ಸಾಂಬಾರು ಪುಡಿ ಇದ್ದರೆ, ನಾನು ಹೆಚ್ಚಾಗಿ ಈ ಥರದಕ್ಕೆಲ್ಲ ಸ್ವಲ್ಪ ಸಾಂಬಾರು ಪುಡಿನ ಹೆಚ್ಚಾಗಿ ಯೂಸ್ ಮಾಡ್ತಾ ಇರ್ತೀನಿ. ನೀವೇನಾದರೂ ಸಾಂಬಾರು ಪುಡಿ ಇಲ್ಲಾಂದರೆ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಬೋದು. ಹಾಗೆ ಧನಿಯಾ ಪೌಡರು, ಹಾಗೆ ಗರಂ ಮಸಾಲ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಸಾಂಬಾರು ಪುಡಿನ ಮಾತ್ರ ಯೂಸ್ ಮಾಡಿದ್ದೀನಿ. ಸಾಂಬಾರು ಪುಡಿ ಮತ್ತು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಬ್ರೈನನ್ನು ಹಾಕ್ತಾಯಿದ್ದೀನಿ. ಬ್ರೈನ್ ಇವಾಗ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ಅದು ಒಂಥರ ಸಾಫ್ಟಾಗಿರುತ್ತೆ ಬ್ರೈನು. ಬ್ರೈನ್ ತಿಂದಿರೋರಿಗೆ ಗೊತ್ತಿರುತ್ತೆ, ಸಾಫ್ಟಾಗಿರೋದ್ರಿಂದ ಅದು ಚೆನ್ನಾಗಿ ಫ್ರೈ ಆಗಿ ಈರುಳ್ಳಿ ಮತ್ತು ಟೊಮೆಟೊ ಏನು ಹಾಕಿದ್ದೀನಿ ಅದಕ್ಕೆ ನೀಟಾಗಿ ಅದು ಮಿಕ್ಸ್ ಆಗಿಬಿಡ್ಬೇಕು. ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಇದಕ್ಕೆ ಬೇಕು ಅಂದರೆ ನಾನು ಇದಕ್ಕೆ ಎಗ್ಗನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಎಗ್ ಬೇಡ, ನಾನು ಇದೇ ಥರನೇ ತಿಂತೀನಿ ಅಂದರೆ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ತಿನ್ಬೋದು. ನಾನು ಸ್ವಲ್ಪನೇ ಇತ್ತಲ್ವ, ಅಂದರೆ ಬ್ರೈನ್ ಅಂದರೆ ಎಷ್ಟಿರುತ್ತೆ, ಸ್ವಲ್ಪನೇ ಇರುತ್ತೆ. ಅದಕ್ಕೆ ನಾನು ಇದ್ರ ಜೊತೆ ಒಂದೆರಡು ಮೂರು ಮೊಟ್ಟೆ ಹಾಕ್ಬಿಟ್ರೆ ಎಗ್ ಬುರ್ಜಿ ಥರ ಆಗುತ್ತೆ ಅಂತೇಳಿ ಇಲ್ಲಿ ನಾನು ಒಂದು 3 ಮೊಟ್ಟೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಮೀನಿನ ಮೊಟ್ಟೆ ಫ್ರೈ ಯಾರು ತಿಂದಿದ್ದೀರಾ? ನೋಡುವಾಗ ಸ್ವಲ್ಪ ಹಾಗೆ ಅನಿಸುತ್ತೆ, ಮೀನಿನ ಮೊಟ್ಟೆ ಥರನೇ ಅನಿಸುತ್ತೆ. ಆದರೆ ಮೊಟ್ಟೆ ಅಲ್ಲ, ಇದು ಬ್ರೈನ್ ಫ್ರೈ. ನಾನು ಫಸ್ಟ್ ಅಂದ್ಕೊಂಡೆ ಒಂದು 2 ಮೊಟ್ಟೆ ಹಾಕೋಣ ಅಂತೇಳಿ, ಆಮೇಲೆ ಇನ್ನೊಂದು ಹಾಕೋಣ ಅಂತೇಳಿ, ಆಮೇಲೆ 3 ಮೊಟ್ಟೆ ಹಾಕಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಬ್ರೈನ್ ತಿಂದಿರೋರ್ಗಷ್ಟೇ ಗೊತ್ತಾಗುತ್ತೆ ಇದು ಬ್ರೈನನ್ನು ಮಿಕ್ಸ್ ಮಾಡಿದ್ದಾರೆ ಅಂತೇಳಿ. ಬ್ರೈನ್ ತಿಂದಿಲ್ಲ ಅಂದರೆ ಅಂದರೆ ತಿಂದಿಲ್ಲ ಅನ್ನೋರಿಗೆ ಮಾತ್ರ ಗೊತ್ತಾಗಲ್ಲ ಅಷ್ಟು, ಯಾಕೆಂದರೆ ಎಗ್ಗೆಲ್ಲ ಹಾಕ್ಬಿಟ್ಟಿರ್ತೀವಲ್ಲ, ಅದರಿಂದ ಅಷ್ಟು ಗೊತ್ತಾಗಲ್ಲ. ಹಾಗೆ ಇದನ್ನು ಮೋಹನ್ ಮಮ್ಮ ಸ್ವಲ್ಪನೇ ತಿನ್ನುವಂಥದ್ದು, ಅಂದರೆ ಸುಮ್ಮನೆ ಟೇಸ್ಟ್ ಮಾಡ್ತಾರೆ ಅಷ್ಟೇ, ಆದರೆ ಅವರು ಇಷ್ಟಪಟ್ಟು ತಿನ್ನಲ್ಲ. ಇದೇನಿದ್ರು ನಾನೇ ತಿನ್ನುವಂಥದ್ದು. ಮೋಹನ್ ಮಮ್ಮನಿಗೆ ಏನಂದರೆ ಯಾರೋ ಹೇಳ್ಬಿಟ್ಟಿದ್ದಾರೆ ಅದು ಎಗ್ ಅಂದರೆ ಬ್ರೈನಲ್ಲಿ ತುಂಬ ಕೊಲೆಸ್ಟ್ರಾಲ್ ಇರುತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ. ಆವತ್ತಿನಿಂದ ಮೋಹನ್ ಮಾಮ ತಿನ್ನಲ್ಲ, ನಾನು ಮಾತ್ರ ಇದನ್ನು ತಿಂತೀನಿ ಅಷ್ಟೇ. ಮೋಹನ್ ಮಾಮ ತಿಂತಾರೆ, ಸುಮ್ಮನೆ ಹಾಗೆ ಟೇಸ್ಟ್ ಮಾಡೋದಷ್ಟೇ. ಒಂದು 2 ಸ್ಪೂನ್ ಹಾಕ್ಕೊಂಡು ಹಾಕಿಸ್ಕೊಂಡು ತಿಂತಾರೆ. ಇದು ಮೊಟ್ಟೆ ಎಲ್ಲ ಹಾಕಿ ನಾನು ಫ್ರೈ ಮಾಡ್ತಾಯಿದ್ನಲ್ಲ, ಅದಕ್ಕೆ ಬೆಕ್ಕುಗಳಿಗೆ ಅದರದ್ದು ಸ್ಮೆಲ್ ಬರ್ತಾಯಿದೆ. ಅಂದರೆ ನಾನ್ ವೆಜ್ ಅಂದ ತಕ್ಷಣ ಅದಕ್ಕೆ ಸ್ಮೆಲ್ಲು ಗೊತ್ತಾಗ್ಬಿಟ್ಟು ಕಿರ್ಚ್ತಾ ಇರೋದು. ನಾನು ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪೆಲ್ಲ ಇನ್ನೂ ಹಾಕ್ಕೋಬೋದು, ನಾನು ಕೊತ್ತಂಬರಿ ಸೊಪ್ಪೆಲ್ಲ ಏನೂ ಹಾಕಿಲ್ಲ. ಹಾಗೆ ಬಿಸಿ ಬಿಸಿ ಇತ್ತಲ್ಲ, ಅದಕ್ಕೆ ನಾನಿವಾಗ ಟೇಸ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಡನ್ನಾಗಿ ಯಾರಾದರೂ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ ಅಂದರೆ ಮೀನಿನ ಮೊಟ್ಟೆ ಫ್ರೈ ಥರ ಕಾಣಿಸುತ್ತೆ. ಆದರೆ ಇದು ಮೀನಿನ ಮೊಟ್ಟೆ ಫ್ರೈ ಅಲ್ಲ, ಇದು ಬಂದು ಬ್ರೈನ್ ಫ್ರೈ. ಅಂದರೆ ಮೇಕೆ ಮರಿದಿರ್ಬೋದಿಲ್ಲ, ಕುರಿದು ಬ್ರೈನ್ ಫ್ರೈನ ನಾನು ಇಲ್ಲಿ ಮಾಡಿರುವಂಥದ್ದು. ಸಿಂಪಲ್ಲಾಗಿ ಮಾಡಿದ್ದೀನಿ, ನಿಮಗೂ ಸಿಂಪಲ್ಲಾಗಿ ಬೇಕಂದರೆ ಸಿಂಪಲ್ಲಾಗಿ ಮಾಡ್ಕೋಬೋದು. ಓಕೆ, ಹಾಗೆ ನೋಡಿ ನನ್ನ ನಾಮ ಇಲ್ಲಿ ಒಂದು ಹಲ್ಲಿ ಇದೆ. ಹಲ್ಲಿನ ಹಿಡಿಯೋದಕ್ಕೆ ಎಷ್ಟು ಮಾಡುತ್ತೆ ಅಂದರೆ ಸಿಗಲ್ಲ ಪಾಪ. 2 ಹಲ್ಲಿ ಇದೆ ದಿನ. ಅಂದರೆ ಹಾಲಲ್ಲಿ ಒಂದು ಕಿಟಕಿ ಇದೆಯಲ್ಲ, ಅಲ್ಲೂ ಒಂದು ಹಲ್ಲಿ ಇದೆ. ಅದಾದಮೇಲೆ ನೆಕ್ಸ್ಟು ರೂಮಲ್ಲಿ ಒಂದು ಕಿಟಕಿ ಹತ್ರನೂ ಕೂಡ ಹಲ್ಲಿ ಇದೆ. ಆದರೆ ಇದ್ರ ಕೈಗೆ ಮಾತ್ರ ಅದು ಸಿಕ್ಕಿಲ್ಲ. ನೋಡಿ, ಬೆಕ್ಕುಗಳು ನೀವು ಅಬ್ಸರ್ವ್ ಮಾಡಿದ್ದೀರಾ, ಯಾವಾಗ್ಲೂ ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ಬೆಕ್ಕು ಒಂದು ರೂಪಾಯಿನ ಒಂದು ಸ್ಮೆಲ್ ಮಾಡುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಏನು ಅಂದ್ಕೊಂಡಿದ್ದೀನಿ ಅಂದರೆ ಏನಾದರೂ ಹೊರಗಡೆ ತಿಂದಿರ್ಬೋದು ಅಂತ ಅದು ಇದನ್ನು ಚೆಕ್ ಮಾಡ್ತಾ ಇದೆ ಅಂತೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.